ನನ್ನ ಹೆಸರು ಶಿವರಾಮ್ ಜೆ ಎ, ನಾನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ. ಈ ನುಗ್ಗೇಹಳ್ಳಿ ಪಂಚಾಯತಿಗೆ ನನಗೆ ಹೊಸದಾಗಿ 4 ತಿಂಗಳಾಯ್ತು ಬಂದು, 4ರಿಂದ 5 ತಿಂಗಳು ರನ್ ಆಗಿದೆ. ಹಂಗಾಗಿ ಇಲ್ಲಿ ಕೆಲಸ, ಉದ್ಯೋಗ ಖಾತ್ರಿ ಇರ್ಬೋದು, 15ನೇ ಹಣಕಾಸು ಇರ್ಬೋದು, ಇತರೆ ವಿವಿಧ ಯೋಜನೆಗಳ ಅನ್ವಯ ಕೆಲಸಗಳು ನಡೀತಾ ಇದೆ. ಯಾವುದೂ ಹಣ ದುರುಪಯೋಗ ಆಗೋಕ್ಕೆ ಅವಕಾಶ ಇಲ್ಲ. ಎಲ್ಲ ಸಮರ್ಪಕವಾಗಿ ಕೆಲಸಗಳನ್ನ ನಿರ್ವಹಣೆ ಮಾಡ್ತಿದ್ದಾರೆ. ಅದ್ರ ತಕ್ಕನಾಗಿ ಅದೇ ರೀತಿಯ ಬಿಲ್ಲು ಕೂಡ ಕಾಲ ಕಾಲಕ್ಕೆ ಅವ್ರಿಗೆ, ಕೂಲಿ ಕಾರ್ಮಿಕರಿಗಾಗಲಿ ಯಾರಿಗೇ ಆಗಲಿ ಕಾಲ ಕಾಲಕ್ಕೆ ಅವ್ರಿಗೆ ಆ ಹಣ ಅವರ ಅಕೌಂಟಿಗೆ ಪಾವತಿ ಮಾಡ್ತಾಯಿದ್ದೀವಿ ಸರ್.
ಪಾವತಿ ಮಾಡ್ತಾ ಇದ್ದೀರಾ? ಈ ನಿಮ್ಮ ಕೆಲಸನ ಯಾರೋ ನಿಮ್ಮ ಮೆಂಬರ್ಸೇ ತಗೋತಾರಾ, ಬೇರೆಯವ್ರು ತಗೋತಾರಾ?
ಸರ್, ಕೆಲಸ ಈಗ ನಮ್ಮ ಇದು ಏನಿದೆ ಅಂದರೆ NRGನಲ್ಲಿ ಎಲ್ಲರೂ ಲೇಬರ್ನಲ್ಲೇ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಇದೆ, ಅದು ಎಲ್ರಿಗೂ ಗೊತ್ತಿದೆ. ಬಟ್ ಎಲ್ಲ ಹಣಕಾಸೆಲ್ಲ ಅವ್ರವ್ರಿಗೆ ಅವ್ರವ್ರ ಅಕೌಂಟ್ಗೆ ಹೋಗ್ತದೆ ಸರ್ ಅದು ಕೆಲಸ.
ಅದು ಸರಿಯಪ್ಪ. ಆ ಕೆಲಸದ ಕಂಟ್ರಾಕ್ಟ್ ವರ್ಕ್ನ ನಿಮ್ಮಲ್ಲಿ ಮೆಂಬರ್ಸೇ ತಗೋತಾರಾ ಅಥವಾ ಬೇರೆ ಬೇರೆ ಕಾಂಟ್ರಾಕ್ಟ್ರ್ ನೇರವಾಗಿ ಕೊಡ್ತೀರಾ?
ಗ್ರಾಮ ಸಭೆ ಮಾಡ್ತೀವಿ.
ಹಾಂ
ಗ್ರಾಮ
ಸರ್, ಈಗ ಇಲ್ಲಿ
ಹಾಂ.
ಸಭೆ ಮಾಡಿ ಇದು ಯಾರು ಏನು ಮಾಡ್ತಾರೆ ಅಂತ ಹೇಳಿ ಆ ವಾರ್ಡವರು ಸೇರಿ ಎಲ್ಲ ಅವರವರ ಮಾಡಿ ಕೂಲಿ ಕಾರ್ಮಿಕ ಗ್ರಾಮ ಸಭೆ ಮಾಡಿಬಿಟ್ಟು.
ಅಲ್ಲಪ್ಪ, ಈ ವರ್ಕು ಈ ಇಂಥ ಕಂಟ್ರಾಕ್ಟ್ ಕೊಡಿ ಅಂತೀರಾ ಅಥವಾ ಮೆಂಬರ್ ಕಡೆ ಕಾಂಟ್ರಾಕ್ಟಪ್ಪ, ಮೆಂಬರ್ ಯಾರು ಕೊಟ್ಕೋತಾನೋ ಕೊಟ್ಕೊಳ್ಳಿ ಅಂತೀರಾ?
ಹ್ಞೂ. ಇಲ್ಲ ಇಲ್ಲ, ಅದು ಕಂಟ್ರಾಕ್ಟ್ ಹೆಂಗೆ ಅಂತ ಕೂಲಿ ಪೂರ್ತಿ ಏರಿಯಾದವ್ರು ಸೇರಿಕೊಂಡು ಒಂದು 20 ಜನ ಸೇರಿಕೊಂಡು ಕೂಲಿ ಕಾರ್ಮಿಕರು ಕೆಲಸ ಮಾಡಿಸ್ಬಿಟ್ಟು ಅವ್ರು ಯಾರಿಗೆ ಕಂಟ್ರಾಕ್ಟ್ದಾರ ಬಾಕಿದು ಅಮೌಂಟ್ ಇರುತ್ತೋ ಅವ್ರಿಗೆ ಕಂಟ್ರಾಕ್ಟ್ದಾರ ಅವ್ರು ಹಾಕೋದು Job card.
Through the job card. Job card members ಹೆಂಗೆ ಹೆಂಗಿದೆ ಹಂಗೆ ಕೊಡ್ತೀರಾ ನೀವು?
ಹಂಗೆ ಮಾಡ್ತೀವಿ,
ಹ್ಞೂ ಹ್ಞೂ.
ಅದು ಬಿಟ್ಟರೆ ಸರ್, ಈಗ ಸಾಮಗ್ರಿ ವೆಚ್ಚ ಅಂತ ಬರ್ತದೆ, ಅದನ್ನು ಒಬ್ಬ ಗುತ್ತಿಗೆದಾರರು ಇದು ಅದನ್ನು ಆಲ್ರೆಡಿ ಏನು ಲೇಬರ್ ಅಕೌಂಟಿಗೆ ಪೇಮೆಂಟ್ ನೇರವಾಗಿ ಅವ್ರಿಗೆ ಕೊಡ್ತೀವಿ.
ಇದು ಮಾಡ್ತೀವಿ.
ಆದರೆ ಇಲ್ಲಿ ಏನಾಗಿದೆ ಅಂತಂದ್ರೆ ಈಗ ಇದು ಸಾಮಗ್ರಿ ಮೊತ್ತವನ್ನು ಸಂಬಂಧಪಟ್ಟ ಕಂಟ್ರಾಕ್ಟ್ ಲೈಸೆನ್ಸ್ ಹೋಲ್ಡರ್ ಆಗಿರ್ತಕ್ಕಂಥವ್ರಿಗೆ, ಗುತ್ತಿಗೆ ಪರವಾನಗಿ ಹೊಂದಿರತಕ್ಕಂಥವ್ರಿಗೆ ಅವ್ರ ಅಕೌಂಟಿಗೆ ನಾವು ಹಣವನ್ನು ಸಾಮಗ್ರಿ ಮೊತ್ತ ಸರ್ ಇಲ್ಲಿ ಎರಡು ಥರ ಇದೆ ಸರ್.
ಸಾಮಗ್ರಿ ಮೊತ್ತ ಅಂದರೆ ಏನು?
ಈಗ NMR ಅಂದರೆ ಲೇಬರ್ ಅಕೌಂಟಿಗೆ ಹೋಗ್ತಕ್ಕಂಥದ್ದು, ಸಾಮಗ್ರಿ ವೆಚ್ಚ ಸಾಮಗ್ರಿ ಸರಬರಾಜು ಮಾಡ್ತಾರಲ್ಲ ಸಪ್ಲೈ, ಒಂದು ಸಿಮೆಂಟ್ ಇರ್ಬೋದು, ಒಂದು ಜರಡಿ ಇರ್ಬೋದು, ಒಂದು ಮರಳು ಇರ್ಬೋದು, ಅಂಥದ್ದನ್ನು ಸಾಮಗ್ರಿ ವೆಚ್ಚ ಅಂತಾರೆ ಸರ್. ಅದನ್ನ ಆ ಮೊತ್ತವನ್ನು ಅವರ ಗುತ್ತಿಗೆದಾರರ ಅಕೌಂಟ್ಗೆ ಹಾಕಿಸಿ ಅವರಿಂದ
ಅಂಗಡಿಗೆ ಹೋಗೋ ರೀತಿ ಮಾಡ್ತೀರಾ?
ಅಂಗಡಿ ಹೋಗೋ ರೀತಿ ಮಾಡ್ತಾರೆ ಸರ್.
ಇನ್ನೇನು ಕನ್ನಡ ಪದ ಬೇಕಾಗುತ್ತೆ, ಕನ್ನಡ ಪದ ಬೇಕಾಗುತ್ತೆ, ವಿಧಿನೇ ಇಲ್ಲ.
ಸರ್ ಇನ್ನೇನು ಹಾಂ ಸರ್,
ಹೌದಲ್ವ ಇವರೇ? ನೀವು ಹಾಗೆ ಇದಾಗಿ ಹೇಳ್ತಾ ಇದ್ದರೆ ಅದು ನಿಮಗೆ ಗೊತ್ತಾಗಲ್ಲ, ಮಿಕ್ಕವ್ರಿಗೆ ಗೊತ್ತಾಗಲ್ಲ.
ಹೌದು ಸರ್, ಹೌದು ಸರ್.
ಅಂಗಡಿಗೆ ಹೋಗೋ ರೀತಿ ಮಾಡ್ತೀರಾ ಅಲ್ವಾ?
ಗುತ್ತಿಗೆದಾರರು ಏನು ನಮಗೆ ಸಪ್ಲೈ ಮಾಡ್ತಾರೆ ಅವ್ರಿಗೆ.
ಯಾರಿಗೂ ಅವ್ರು ಆದೇಶ ಕೊಡ್ತಾರೋ, ಇಂಥವ್ರು ಕೊಟ್ಟು ಇಂಥವ್ರ ಪರ್ಚೇಸ್ ಮಾಡ್ತೀನಿ, ಇವ್ರಿಗೆ ಕೊಟ್ಬಿಡಿ ಅಂತಾರೆ,
ಹಾಂ, ಅಂಥವ್ರಿಗೆ.
ಹೌದು ಸರ್,
ಕೊಡ್ತೀರಾ? ಆ ಗುತ್ತಿಗೆದಾರರು ಅಂಗಡಿಯವರು ಅಂಡರ್ಸ್ಟ್ಯಾಂಡಿಂಗ್ ಏನಾರು ಮಾಡ್ಕೊಂಡು ಹೋಗಿ.
ಹೌದು ಸರ್.
ನಿಮ್ಮದು ಕ್ಲಿಯರ್ ಆಯ್ತಲ್ಲ, ನೀವು ಸುಮ್ಮನೆ ಆಗ್ತೀರಾ, ಹೌದು ತಾನೇ?
ನಮ್ಮ ಕ್ಲಿಯರ್ ಆಯ್ತು ಸರ್. ಹೌದು ಸರ್. ಅದು ಸಂಬಂಧಪಟ್ಟ ಕಾಮಗಾರಿ ಪೂರ್ಣ ಆಯಿತು, ಕಾಮಗಾರಿ ಕ್ಲಿಯರ್ ಆಯಿತು, ಅವರು ಹಣ ವಾಪಸ್ ಕೊಡ್ತೀವಿ, ಅಲ್ಲಿಗೆ ನಮ್ಮದು ಕ್ಲಿಯರ್ ಆಯ್ತು ಸರ್.
ಈ ನಿಮ್ಮದು ಉದಯವದ ಅಂತ ಒಂದು ಸ್ಕೀಮ್ ಬಂತಲ್ಲ, ಅದೆಲ್ಲ ಪರಿಪೂರ್ಣವಾಗಿ ಆಗಿದೆಯಾ?
ಹ್ಞೂ ಸರ್, ಆಗಿದೆ ಸರ್.
ಎಲ್ರಿಗೂ ದುಡ್ಡು ವಿತರಣೆ ಮಾಡಿದ್ದೀರಾ?
ಅದೆಲ್ಲ ಎಲ್ಲ ರೈತರಿಗೆ ಮಾಡಿ ಸರ್, ಮಾಡಿದ್ದೀವಿ.
ತೊಗೊಂಡಿದ್ದಾರಾ ಅಲ್ಲಿ ಅವರೆಲ್ಲ?
ತಗೊಂಡ ಸರ್, ತಗೊಂಡ ಸರ್. ಅದೇ ಸರ್, ಈಗ ಇದು
ಎಷ್ಟೋ ಜನ ತೊಗೊಂಡಿಲ್ಲ ಅಂತಾರೆ, ಕೊಟ್ಟಿಲ್ಲ ಅಂತಾರೆ.
ಸರ್, ಸಾಮಗ್ರಿ ವೆಚ್ಚ ಮಾತ್ರ ಉದುರ್ತದೆ ಸರ್ ಅದು. ಯಾಕೆಂದರೆ ಎರಡು
ಅಲ್ಲ, ತೋಟಗಳಲ್ಲಿ ಉದಿ ಬದ ಅಂತ ಮಾಡಿಸ್ಕೊಂಡಿದ್ದಾರಲ್ಲ.
ಓದಿ ಬರ್ತಾರೆ ಸರ್. NMR ಅಂದರೆ ಕೂಲಿ ಕಾರ್ಮಿಕರಿಗೆ ಹಾಕ್ತೀವಲ್ಲ ಸರ್ ಮೊತ್ತ, ಆ ಮೊತ್ತ ಅವ್ರಿಗೆ ಸೇರಿರ್ತದೆ, ಜಮಾ ಆಗಿರ್ತದೆ.
ಹಾಂ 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 ಹಾಂ. ಹ್ಞೂ.
ಯಾರ ಆ ಸಂಬಂಧಪಟ್ಟ ರೈತರಿಗೆ, ಆ ಫಲಾನುಭವಿಗೆ ಹಾಂ, ಹೋಗಿದೆ ಸರ್, ಹೋಗಿದೆ.
ಫಲಾನುಭವಿ ಅಕೌಂಟ್ಗೆ ಹೋಗಿದ್ಯಾ ಅಲ್ಲೇ? ಅವ್ನು ಡ್ರಾ ಮಾಡ್ಕೋಬೋದಾ ಅವನು?
ಇನ್ನು ಸರ್ ಅವ್ರು ಮಾಡ್ಕೊಡ್ತಾರೆ, ಡ್ರಾ ಮಾಡ್ಕೊಡ್ತಾರೆ ಅವರು.
ಹೌದಾ?
ಸಾಮಗ್ರಿ ವೆಚ್ಚ ಮಾತ್ರ ಬಂದಿರಕ್ಕ ಸರ್. ಸಾಮಗ್ರಿ ವೆಚ್ಚನೂ ಕೂಡ ಈಗ ಈ ಬಾರಿ ಏನಾಗಿದೆ, ಸರ್ಕಾರ ಏನು ಮಾಡಿದೆ, ಆದೇಶ ಮಾಡಿದೆ, ಅವ್ರ ಖಾತೆಗೇ ಮಾಡಬೇಕು ಅಂತ ಇದೆ. ಅವ್ರ ಖಾತೆಗೇ ಮಾಡ್ತಿದ್ದೆ, ಕೊಟ್ಟಿಗೆ ಆಗ್ಬೋದು.
ಈ ಉದಿ ಬದಿನಲ್ಲಿ ಸಾಮಗ್ರಿನ ಸಮಸ್ಯೆನೇ ಇಲ್ವಲ್ಲ?
ಇಲ್ಲ ಇಲ್ಲ ಸರ್.
ಬರೀ ಮಣ್ಣು ಉದಿ ಹಾಕೋದು, ನಾಲ್ಕು ಜನ ಲೇಬರ್ಸ್ ಮುಖ ತೋರಿಸೋದು, ಅವ್ರು ಡ್ರಾ ಮಾಡ್ಕೊಳ್ಳೋದು.
ಹಾಂ ಸರ್. ಹಾಂ, ಅದೇ ಸರ್, ಇದು ಶೆಡ್ ಮಾಡ್ತಾರೆ ಸರ್, ಕೊಟ್ಟಿಗೆ.
ಹಾಂ.
ಕೊಟ್ಟಿಗೆ ಶೆಡ್ ಮಾಡ್ತೀವಲ್ಲ, ದನದ ಕೊಟ್ಟಿಗೆ ಅಂತೇಳಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ಸಾಮಗ್ರಿ ಮೊತ್ತ ಬರುತ್ತೆ. ಆ ಮೊತ್ತನೂ ಕೂಡ ಅವರೇ ಸಪ್ಲೈ ಮಾಡಿರ್ತಾರೆ ಐಟಮ್ಸ್ ಸರ್.
ಕೊಟ್ಟಿಗೆಗೆ ಎಷ್ಟು ಕೊಡ್ತೀರಾ?
ಕೊಟ್ಟಿಗೆ ಸರ್, ಈ ಸಲ ಸರ್ 57,000 ಆಗಿದೆ ಸರ್.
ದನ 47. 52,000 ಕೊಟ್ಟಿಗೆ.
57,000. ಇದು ಸಾಮಾನ್ಯ ಸರ್, ಈಗ ಅದು ಕ್ಯಾಟಗರಿ ವೈಸ್ ಏನಿಲ್ಲ, ಎಲ್ಲರಿಗೂ ಒಂದೇ ಮೊತ್ತ ಸರ್.
ಒಂದೇ ದೊಣ್ಣೆ.
ಹಾಂ, ಒಂದೇ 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 ಮೊತ್ತ ಸರ್.
ಈಗ ಉದಿ ಬದಂದು ಗ್ರ್ಯಾಂಟ್ ತೊಗೊಂಡು, ಕೊಟ್ಟಿಗೆ ಗ್ರ್ಯಾಂಟು ತೊಗೊಂಡು, ಸೋಪ್ಗೆ ಪಿಟ್ಟದು ಮೂರು ಗ್ರ್ಯಾಂಟ್ ಒಬ್ಬನಿಗೆ ಕೊಡ್ತೀರಾ?
ಸೋಪ್ ಕಟ್ಟೆ ಸರ್ ತಗೋಬೋದು ಸರ್, ತೊಂದರೆ ಇಲ್ಲ, ರೈತ ತಗೋಬೋದು.
ತೊಗೋಬೋದಾ?
ಸಾಮಗ್ರಿ ಇದು ಅಲ್ಲ ಸರ್, ಇದು ಉದಿ ಬದಿಂದ ಈಗ ಜಮೀನು ರೈತ ಜಮೀನು ಇರ್ತದಲ್ಲ ಸರ್, ಉದಿ ಬದನು ತಗೋಬೋದು, ಕೊಟ್ಟಿಗೆನೂ ತಗೋಬೋದು.
ಅದನ್ನು ಅಕಾಡೆಮಿಗರು ಒಂದೇ ವರ್ಷದಲ್ಲಿ ತೊಗೋಬೋದ ಅವನು?
ಇಲ್ಲ ಇಲ್ಲ, ಜಾಬ್ ಕಾರ್ಡ್ ಇದೆಯಲ್ಲ ಸರ್, ಜಾಬ್ ಕಾರ್ಡ್ ಹೋಲ್ಡರ್ಸಲ್ಲಿ ತಗೋತಾರೆ
ಇಲ್ಲ ಇಲ್ಲ ಸರ್, ಆ ಥರ ಕೊಡಲ್ಲ ಸರ್. ಜಾಬ್ ಕಾರ್ಡ್ ಓಡಿಸಿದ್ರೆ ಹಾಕೊಂಬಿಡುವಂಥದ್ದು ರೈತ. ಆ ಜಾಬ್ ಕಾರ್ಡ್ ಓಡಿಸಿದ್ರೆ ಈಗ ಒಂದೇ ಸರಿ ಕೊಡೋಕ್ಕಲ್ಲ ಸರ್. ಹಂಗೆ ಈ ಸಲ ಅವರು ಬದಲು ತಗೊಂಡಿರ್ತಾರೆ, ಇನ್ನೊಂದು ಸರಿ ಅದು ಉದಿ ಬದಲು ತಗೊಂಡಿರ್ತಾನೆ, ಇನ್ನೊಂದು ಸಲ ಕೊಟ್ಟಿಗೆ ತಗೋಬೋದು
ಅಲ್ಲಿಗಲ್ಲಿಗೆ ಏನು ಗ್ಯಾಪ್ ಬೇಕು ಹೇಳ್ತೀರಾ?
ಸರ್. ಗ್ಯಾಪ್
ಉದಿ ಬದಿನ ದುಡ್ಡು ತೊಗೊಂಡ, ಇದು ತೊಗೊಂಬಿಟ್ಟೆ ನಾನು ಇಟ್ಕೊಳ್ಳಿ, ನಾನು ಕೊಟ್ಟಿಗೆ ಸಾಲ ತೊಗೊಳಕ್ಕೆ ನನಗೆ ಎಷ್ಟು ದಿವಸ ಟೈಮ್ ಬೇಕು?
ಸರ್ ಅದು.
ಸರ್, ಒಂದು ವರ್ಷ ಕಳೀಲೇಬೇಕು ಸರ್. ಈ ವರ್ಷ ಆಕ್ಷನ್ ಪ್ಲಾನ್ ಸೇರಿರ್ತದೆ, ಈ ವರ್ಷ ಕೊಟ್ಟಿರ್ತೀವಿ, ಅದು ಮುಂದಿನ ಸರಿ ಕ್ರಿಯೋಜನೆ ಸೇರಿಸ್ಕೊಂಡೇ ಕೊಡಬೇಕು ಸರ್.
ಅದೇ ನನಗೆ ಬೇಕಾಗಿರೋದು.
ಹ್ಞೂ ಸರ್.
ಒಂದು ವರ್ಷ ಅಥವಾ 3 ತಿಂಗಳು 6 ತಿಂಗಳು ಆಗ್ಬೋದಾ?
ಹೌದು ಸರ್, ಹೌದು. ಏ ಹಂಗಾಗಲ್ಲ, ಹಂಗೆ ಕೊಡೋಕ್ಕಾಗಲ್ಲ ಸರ್.
ಇಲ್ಲ ಇಲ್ಲ ಸರ್.
ಒಂದು ವರ್ಷ ಕ್ರಿಯೋಜನೆ ಮಾಡಿದ್ರೆ ಒಂದು ವರ್ಷ ಆಯ್ತು
ಕ್ರಿಯಾಯೋಜನೆ ಮಾಡ್ಕೊಂಡು.
ಕ್ರಿಯೆ ಮಾಡ್ಕೋಬೇಕಾಗತ್ತೆ.
ಅಪ್ರೂವ್ ಆಗುತ್ತೆ ಸರ್. ಕ್ರಿಯೋಜನೆ ಫಸ್ಟ್ ಮಾಡ್ಕೊಳ್ಳೇಬೇಕು ಸರ್. ಈಗ ಆಲ್ರೆಡಿ ಕ್ರಿಯೋಜನೆ ಮಾಡ್ತಾಯಿದ್ದೀವಿ. ಇದು ನಮಗೆ ಅಪ್ರೂವ್ ಆಗಿ ಬರೋತ್ತಿಗೆ ಏಪ್ರಿಲ್ ಎಂಡ್ ಅಷ್ಟರಲ್ಲಿ ಬಂದ್ಬಿಡ್ತದೆ ಸರ್.
ಹ್ಞೂ.
ಸರ್, ಮೊದಲು 2.5 ಲಕ್ಷ ಇತ್ತು. ಈಗ ಒಂದು ಫಲಾನುಭವಿ, ಒಂದು ಕುಟುಂಬ 5 ಲಕ್ಷದವರೆಗೂ NREGಲಿ ಅನುದಾನ ಪಡ್ಕೋಬೋದು, ಸಹಾಯಧನ ಪಡ್ಕೋಬೋದು.
ನೀವು ಮಾಡ್ತಾ ಇರೋ ಪೇಪರ್ ವರ್ಕ್ ಎಲ್ಲ ಕರೆಕ್ಟಾಗಿ ಇದೆಯಾ? ಅದೆಲ್ಲ ಪ್ರಾಕ್ಟಿಕಲಾಗಿ ಕೆಲಸಗಳಾಗಿದೆಯಾ?
ಹೌದು ಸರ್, ಆಗಿದೆ ಸರ್. ಅದು ಕೆಲಸ ಆಗದಂತೂ ನಾವು ಪೇಮೆಂಟ್ ಮಾಡಲ್ಲ ಸರ್.
ಅಥವಾ ಪ್ರಾಕ್ಟಿಕಲಾಗಿ ಕೆಲಸಗಳಾಗದೆ ಪೇಪರಲ್ಲೆಲ್ಲ ಕೆಲಸ ಆಗ್ಬಿಟ್ಟಿದೆಯಾ? ನಮ್ಗೆ ಅದು ಮುಖ್ಯ ಬೇಕು. ಇದು ಹಳೆ ಕಂಪ್ಲೇಂಟ್. ಇದು ಏನಾಗಿದೆ ಅಂದರೆ ಅಲ್ಲಿ ಏನೂ ಕೆಲಸ ಆಗಿಲ್ಲ, ದುಡ್ಡು ತೊಗೋತಾವ್ರೆ, ತಿಂತಾವ್ರೆ.
ಹ್ಞೂ ಸರ್, ಹೌದು ಸರ್.
ಅಲ್ಲಲ್ಲೇ 1 ಕಿಲೋಮೀಟ್ರ್ ದುಡ್ಡು ಮಾಡ್ಕೊಂಡ, ಮಣ್ಣು ಹಾಕ್ಬಿಟ್ಟ, ಒಂದು 10 ಲೋಡ್ ಮಣ್ಣು ಏರ್ಸ ದುಡ್ಡು ತೊಗೊಂಡ ಅನ್ನೋ ಕಂಪ್ಲೇಂಟ್ ಇದ್ದೇ ಇದೆ. ಆ ಥರದ್ದೇನೂ ನಡೆದಿಲ್ಲ ನಿಮ್ಮಲ್ಲಿ?
ಇಲ್ಲ ಸರ್, ಈಗ ನಡೆದ ಸರ್, ನಾನು ಬಂದಮೇಲೆ ಯಾವುದೂ ನಡೆದಿಲ್ಲ ಸರ್. ಹಿಂದೆ ಸರ್ ಈಗ.
ಆಮೇಲೆ ಎಲ್ಲೋ ಒಂದು ಕಡೆ ಬ್ರಿಡ್ಜ್ ಮಾಡಿದಾರಂತೆ, ಅದಕ್ಕೆ ಬೇಕಾದಷ್ಟು ಅಗಲ ಇಲ್ಲ ಬ್ರಿಡ್ಜು.
ಹಾಂ
ಏನಾದ್ರು ಗಾಡಿ ಗೀಡಿ ಬಂದರೆ ಟ್ರ್ಯಾಕ್ಟ್ರು ತಿರ್ಕೊಳಕ್ಕಾಗಲ್ಲ ಅಂತಲ್ಲಿ.
ಸರ್, ಅದಕ್ಕೆ ವೆಚ್ಚ ಎಷ್ಟು ಬರ್ತದೆ ಅಷ್ಟನ್ನ ಸಂಬಂಧಪಟ್ಟ ಇಂಜಿನಿಯರ್ ಇರ್ತಾರೆ, ಎಸ್ಟಿಮೇಟ್ ಮಾಡಿರ್ತಾರೆ, ಅಷ್ಟಕ್ಕೆ ಮಾತ್ರ ಅವರು ಸೀಮಿತ ಆಗಿರ್ತಾರೆ ಅಷ್ಟೇ ಸರ್.